उजागर जय Hanuman ज्ञान गुण सागर, जय कपीस तिहु लोक उजागर, ram दूत अतुलित बल धामा, अंजनी पुत्र पवन सुत नामा, महावीर विक्रम बजरंगी, कुमति निवार सुमति के संगी, जन भरन विराज सुबेसा, कानन कुंडल कुंचित केसा, हाथ वज्र और ध्वजा विराजय, कांधे मूंज जनेऊ साजय।
ನೋಡಿ, ಇದೇ Panchamukhi Anjaneya. ಇದು ವಿಶೇಷತೆ, 5 ಮುಖಗಳ ಅವತಾರ, 10 ಕೈಗಳು ದಕ್ಷಿಣಾಭಿಮುಖವಾಗಿ ಮಾಡಿದ್ದಾರೆ. ಸಂಜೀವಿನ ಬೆಟ್ಟವನ್ನು ದಕ್ಷಿಣಾಭಿಮುಖವಾಗಿ Anjaneya ತನ್ನ ಬಲಗೈನಲ್ಲಿ ಹೊತ್ಕೊಂಡು ಹೋಗಿರುವಂಥ ಒಂದು ಉದಾಹರಣೆ ಇದೆ. ತನ್ನ ತಾಯಿ ಆರೋಗ್ಯದಲ್ಲಿ ತೊಂದರೆ ಆಯ್ತಂತೆ Anjaneya ತಾಯಿಗೆ, ಅದನ್ನು ಸಂಜೀವಿನಿ ಕಡ್ಡಿ ತರಬೇಕು ಎಂಬುದಕ್ಕೆ ನಾರದ ಮಹರ್ಷಿಗಳು Anjaneya ನಿಗೆ ಆಜ್ಞೆಯನ್ನು ಮಾಡಿದ್ರಂತೆ. Anjaneya ರು ಅದನ್ನು ಸಂಜೀವಿನಿ ಕಡ್ಡಿಯನ್ನು ಹುಡುಕಕ್ಕೆ ಹೋದಾಗ ಎಲ್ಲೂ ಸಿಗ್ಲಿವಂತೆ. ತನ್ನ ತಾಯಿಗೆ ನನಗೆ ಆರೋಗ್ಯ ಮುಖ್ಯ, ತನಗೆ ತಾಯಿಯ ಪ್ರಾಣ ಮುಖ್ಯ, ನನಗೆ ಸತನ ಸುಳ್ಳ ಏನಾರು ಮಾಡಿ ನನ್ನ ತಾಯಿನ ಉಳಿಸ್ಕೋಬೇಕೆಂಬುದಕ್ಕೋಸ್ಕರ ತನ್ನ Anjaneya ನ ಬೆಟ್ಟವನ್ನು ತನ್ನ ಬಯಲಗೈಲಿ ಎತ್ಕೊಂಡು ಸಂಜೀವಿನಿ ಬೆಟ್ಟವನ್ನು ಹೊತ್ಕೊಂಡು ದಕ್ಷಿಣಾಭಿಮುಖವಾಗಿ ಹೋಗಿದ್ದನ್ನೋದು ಒಂದು ಹಿಂದೆ ಕಾಲಜ್ಞಾನದ ರಾಮಾಯಣಕರದಲ್ಲಿ ಬಂದಿರುವಂಥ ಒಂದು ಲೇಖನ ಅದು. ಇವತ್ತು ಅದನ್ನು ಜನಗಳ ಒಂದು ವಿಚಾರ ಎಲ್ಲರಿಗೂ ಗೊತ್ತಿದ್ದ ವಿಚಾರ. Anjaneya ಸಂಜೀವಿನಿ ಬೆಟ್ಟವನ್ನು ದಕ್ಷಿಣಾಭಿಮುಖವಾಗಿ ಹೊತ್ಕೊಂಡು ಹೋಗಿರೋದಂತ ಉದಾಹರಣೆ ಇದೆ. ಅದೇ ಒಂದು ಏನು ಸಂಜೆ Anjaneya ದಕ್ಷಿಣಾಭಿಮುಖ ಬೆಟ್ಟವನ್ನು ಹೊತ್ಕೊಂಡೋದ್ರು ದಕ್ಷಿಣಾಭಿಮುಖವಾಗಿ ಮುಖ ಮಾಡಬೇಕು ಅನ್ನೋದು ಒಂದು ಮಹಾಭಾರತ ರಾಮಾಯಣ ಕಾಲದಲ್ಲಿ ಇರುವಂಥ ಒಂದು ಪದ್ಧತಿ, ಅದು ಕಾಲಜ್ಞಾನದಲ್ಲಿರುವಂಥದ್ದು. ಅದಕ್ಕೋಸ್ಕರ ನಾವು ದಕ್ಷಿಣಾಭಿಮುಖವಾಗಿ Anjaneya ನನ್ನು ಪ್ರತಿಷ್ಠಾಪನೆ ಮಾಡಿದ್ವಿ ನಾವು ಈ ಜಾಗದಲ್ಲಿ. ನೋಡಿ, ಇದು Anjaneya ನ ಮುಖ ದಕ್ಷಿಣಾಭಿಮುಖವಾಗಿ ಮುಖ ಮಾಡ್ತಂದ್ರೆ ನಮ್ಮ ಮನೆಯಲ್ಲಿರುವಂತಹ ಯಾವುದೇ ಆರೋಗ್ಯ ಭಾಗ್ಯ, ಸಮೃದ್ಧಿ, ಯಶಸ್ಸು, ತೇಜಸ್ಸು, ಸಮೃದ್ಧಿ, ಏಳಿಗೆ, ಸಂತಾನೋತ್ಪತ್ತಿಯನ್ನು ಕೊಡುವಂಥನು Anjaneya ನ ಮುಖ. ಇದು ಉಗ್ರ ನರಸಿಂಹನ ಮುಖ. ಯಾವುದೇ ನಮ್ಮ ಮನೆಯಲ್ಲಿ ಮಾಟ, ಜಾದು, ತಂತ್ರ, ಮಂತ್ರ, ಪ್ರೇತ ಬಾಧೆ ಯಾವುದೇ ಇದ್ರೂ ಸರಿಯೇ ಉಗ್ರ ನರಸಿಂಹನನ್ನು ಪ್ರಾರ್ಥನೆ ಮಾಡ್ಕೊಂಡೋಯ್ತು ಅಂದರೆ ನಮ್ಮ ಮನೆಯಲ್ಲಿರುವಂಥ ದುಷ್ಟಶಕ್ತಿಗಳು ದೂರ ಆಯ್ತವೆ, ದುಷ್ಟ ಗ್ರಹಗಳು ದೂರ ಆಯ್ತವೆ, ಪ್ರೇತ ಬಾಧೆಗಳು ದೂರ ಆಯ್ತವೆ, ಮಾಟ ಮಂತ್ರಗಳು ದೂರ ಆಯ್ತವೆ, ಜಾದುಗಳು ದೂರ ಆಯ್ತವೆ ಅನ್ನೋದು ಒಂದು ಕಾಲಜ್ಞಾನದ ಪ್ರಕಾರ ಇದು ನಡೆದಿರುವಂಥದ್ದು ಸನ್ನಿವೇಶ ಇದು. ನಂತರ ಹಯಗ್ರೀವ ಅಂತಂದರೆ ಕುದುರೆ ಮುಖ ಅದು. ಈ ಜಾಗದಲ್ಲಿ ಯಾಕಪ್ಪ ಉತ್ತರಾಭಿಮುಖವಾಗಿ ಅದು ಪೂರ್ವಾಭಿಮುಖವಾಗಿ ಮುಖ ಮಾಡಿರುವಂಥದ್ದು. ಹಯಗ್ರೀವನ ಏನಂತ ಪೂಜೆ ಮಾಡಬೇಕು ಅಂತಂದರೆ ಅಂಗಡಿ, ವ್ಯಾಪಾರ, ವ್ಯವಹಾರ, ಸಮೃದ್ಧಿ, ಯಶಸ್ಸು, ಏಳಿಗೆಗಳನ್ನು ಸಿಗಲಿ ಎಂಬುದಕ್ಕೋಸ್ಕರ ಹಯಗ್ರೀವನನ್ನು ನಾವು ಪೂಜೆ ಮಾಡ್ತೀವಿ. ಹಯಗ್ರೀವನ ಒಂದು ವಿಶೇಷತೆ ಅದು. ನಂತರ ಗರುಡನ ವಾಹನ ಅದು. ಯಾವುದೇ ಒಂದು ದುಷ್ಟ ಚಟಕ್ಕೆ ಬಲಿಯಾಗಿರ್ತಾರೆ, ದೋಷಗಳಿಗೆ ಬಲಿಯಾಗಿರ್ತದೆ, ನಂತರ ಗ್ರಹಗಳಲ್ಲಿ ತೊಂದರೆ ಇರ್ತದೆ, ಯಾವುದೇ ಒಂದು ರಾಹು ದೋಷ ಆಗಿರ್ಬೋದು, ಕೇತು ದೋಷ ಆಗಿರ್ಬೋದು, ಒಂದರ ಸರ್ಪದೋಷ ಆಗಿರ್ಬೋದು, ಮನೆ ಒಳಗೆ ಯಾವುದೇ ದುಷ್ಟ ಚಟಕ್ಕೆ ಬಲಿಯಾಗಿರ್ತಾರೆ. ಇಲ್ಲಿ ಒಂದು ಗರುಡನನ್ನು ಪ್ರಾರ್ಥನೆ ಮಾಡ್ಕೊಂಡು ಸಂಕಲ್ಪ ಮಾಡ್ಕೊಂಡು ಹೋಯ್ತು ಅಂದರೆ ಅವ್ರ ಮನೆಯಲ್ಲಿ ನೆಮ್ಮದಿ ಶಾಂತಿ ಸಿಗ್ತದೆ ಎಂದು ಒಂದು ನಂಬಿಕೆ ಕಾಲಜ್ಞಾನದ ಪ್ರಕಾರ ಇರುವ ವಿಶೇಷತೆ ನಾನು ಹೇಳ್ತಿದ್ದೀನಿ ಖಂಡಿತ ನಾನು. ಇದು ಭೂವರಹ. ಇದು ಭೂವರಹ ಅಂದರೆ ಪಶ್ಚಿಮ ಮುಖವಾಗಿ ಮುಖ ಮಾಡಿರ್ತದೆ. ಭೂವರಹ ಅಂತ ಅಂದರೆ ಈಗ ಎಲ್ಲ ಒಂದು ಒಬ್ಬರು ಸೈಟ್ ತಗೋಬೇಕು ಅಂತ ಬರ್ತಾರೆ, ಒಂದು ಮನೆ ಕಟ್ಕೋಬೇಕು ಅಂತ ಬರ್ತಾರೆ, ಒಂದು ಜಮೀನಲ್ಲಿ ಕೋರ್ಟ್ ಕೇಸ್ ಇದೆ ಅಂತ ಬರ್ತಾರೆ, ಜಮೀನಲ್ಲಿ ತೊಂದರೆ ಇದೆ ಅಂತ ಬರ್ತಾರೆ, ಜಮೀನಲ್ಲಿ ದೋಷ ಇದೆ ಅಂತ ಬರ್ತಾರೆ. ಯಾವುದೇ ಒಂದು ದೋಷಗ್ರಸ್ತವನ್ನು ನಿವಾರಣೆ ಮಾಡುವಂಥವ್ರು ಭೂವರಾಹ ಸ್ವಾಮಿ. ಯಾಕೆಂದರೆ ಈ ಐದು ಮುಖದ ಐದು ಅವತಾರ, ಐದು ಅವತಾರ ವಿಶೇಷತೆ ಅಂತಂದರೆ ಮಹಿಮಾನ್ ರಾವಣ, ಮಹಿಮಾ ರಾವಣ. ಆ ರಾವಣನನ್ನ ರಾಮನನ್ನ ತನ್ನ ಪಾತಾಳದ ಒಳಗೆ ಗುಹೆಯ ಒಳಗಡೆ ಅಡಗಿಟ್ಟಿರ್ತಾರಂತೆ ರಾಮನನ್ನ. ರಾಮನನ್ನ ಮಹಿಮಾ ರಾವಣ ಯಾವಾಗ ಪಾತಾಳದಲ್ಲಿ ಒಂದು ರಾಮನನ್ನ ಗುಹೆಯಲ್ಲಿ ಅಡಗಿ ಬಚ್ಚಿಟ್ಟಿರ್ತಾರಂತೆ. ಪಂಚಮುಖಿ ಅವತಾರ ಏನಕ್ಕೆ ಅವತಾರ ತಾಳ್ದು ಅಂತಂದ್ರೆ Anjaneya ಅಂತಂದ್ರೆ ರಾಮನನ್ನ ಹುಡುಕಿಕೊಂಡು ಹೋದಾಗ ಎಲ್ಲ ದೇವಾನ್ ದೇವತೆಗಳು ಹುಡುಕೋದಕ್ಕೆ ಒಂದು ಕಾಡಿಗೆ ಹೋದ್ರಂತೆ. ಎಲ್ಲೇ ಹೋದ್ರು ರಾಮನನ್ನ ಹುಡುಕೋದಕ್ಕೆ ಸಾಧ್ಯ ಆಗ್ಲಿವಂತೆ, ಯಾವ ದೇವತೆಗಳಿಗೂ ಹುಡುಕಕ್ಕೆ ಸಾಧ್ಯವಾಗ್ಲಿವಂತೆ ಖಂಡಿತ ಹೇಳ್ತೀವಿ ಕೇಳಿ. Anjaneya ಏನು ಮಾಡದಂತೆ ಒಂದು ಕಡೆ ಕುತ್ಕೊಂಡು ಪ್ರಾರ್ಥನೆ ಮಾಡಿ ಒಂದು ದ್ವೀಪದಲ್ಲಿ ಕುತ್ಕೊಂಡು ತನ್ನ ದ್ವೀಪದಿಂದ ಪ್ರತ್ಯಕ್ಷವಾಗಿ ಐದು ಮುಖವನ್ನ ತಾಳದ್ರಂತೆ. ಐದು ಮುಖವನ್ನ ಆ ಅವತಾರಗಳು ವಿಶೇಷವಾದಂತೆ 10 ಕೈಗಳು 5 ತಲೆಗಳು ಅವತಾರವನ್ನು ತಾಳದ ಮೇಲೆ 5 ದಿಕ್ಕುಗಳಿಗೂ 5 ಅವತಾರಗಳಾದವಂತೆ. Anjaneya ನ ಮುಖ ವರ್ಣನೆಗಳಾದವಂತೆ. 5 ದಿಕ್ಕಿಗೂ 5 ದ್ವೀಪದ ಕಡೆ ಬಿಟ್ರಂತೆ Anjaneya ರವರು. ಆಗ ಪಾತಾಳದ ಒಳಗಡೆ ರಾಮ ಲಕ್ಷ್ಮಣನ ಗುಹೆ ಒಳಗಡೆ ಅಡಗಿಟ್ಟಿದ್ದು Anjaneya ನ ಒಬ್ಬನಿಗೆಂದು ಗೊತ್ತಾಗಿದ್ದು. 5 ಮುಖ ಅವತಾರ ಆದಮೇಲೆ ಪಾತಾಳದಗಡೆ ಹೋಗಿ ಬಲಗಡೆ ಎಡಗಡೆ ರಾಮ ಲಕ್ಷ್ಮಣನ ತನ್ನ ಗುಹೆಯಿಂದ ಎತ್ಕೊಂಡು ತನ್ನ ನಾಡಿಗೆ ಬಿಟ್ಟರೆ ಅನ್ನೋದು ಹಿಂದಿನ ಒಂದು ಕಾಲಜ್ಞಾನ ಇದು. ಅದಕ್ಕೋಸ್ಕರ Panchamukhi Anjaneya 5 ಅವತಾರ ವಿಶೇಷ ತಾಳಿದು. ಇದೊಂದೇ ವಿಚಾರಕ್ಕೋಸ್ಕರ ಅಂತ ನಾನು ಖಂಡಿತ ಹೇಳಕ್ ಇಷ್ಟ. ಎಲ್ಲಿ ನೇರವಾಗಿ ಉತ್ತರ ಕೊಡ್ತಾರೆ, ಎಲ್ಲಿ ನೇರವಾಗಿ ಮಾತಾಡ್ತಾರೆ, ಎಲ್ಲಿ ನೇರವಾಗಿ ಪ್ರವಚನವನ್ನು ಕೊಡ್ತಾರೆ, ಎಲ್ಲಿ ನೇರವಾಗಿ ಸತ್ಯವನ್ನು ಉತ್ತರ ಕೊಡ್ತಾರೆ, ಅಂಥ ಸತ್ಯವಂತರ ಗುರುಗಳನ್ನು ನಂಬಿ. ಕೆಲವು ಕಡೆ ಬಟ್ಟೆಗಳನ್ನು ಹಾಕೊಂಡು ಆವೇಶಗಳನ್ನು ಧರಿಸ್ಕೊಂಡು ಜನಗಳಿಗೆ ಮೂಢನಂಬಿಕೆಗಳನ್ನು ಬಿತ್ತಿ ಅಡ್ಡ ಮಾರ್ಗದಲ್ಲಿ ತೆಗೆದುಕೊಂಡು ಹೋಗಿ ಹಣವನ್ನು ಮಾಡುವಂತಹ ಕೆಲವು ಸ್ವಾಮೀಜಿಗಳಿದ್ದಾರೆ. ಸತ್ಯನ ಸುಳ್ಳಿ? ದೈವನ ನಂಬಿ ಯಾವತ್ತೂ ಯಾರೂ ಕೆಟ್ಟಿಲ್ಲ. ಸತ್ಯನ ಸುಳ್ಳ? ಮನುಷ್ಯನನ್ನು ನಂಬಿ ಕೆಟ್ಟಂಥವ್ರು ಬಹಳ ಜನ ಇದ್ದಾರೆ. ಭಗವಂತನನ್ನ ನಂಬಿ ಈ ಜಾಗದಲ್ಲಿ ಪ್ರತ್ಯಕ್ಷವಾಗಿ ಬನ್ನಿ. ಶುಕ್ರವಾರ ನೈಟ್ ತಂಗ್ ಮಲಗಿ, ಭಗವಂತನ ಆಶೀರ್ವಾದ ನೆರಳು ನಿಮಗೆ ಪ್ರತ್ಯಕ್ಷವಾಗಿ ನಿಮ್ಮ ತಲೆ ಮೇಲೆ ಬೀಳ್ತದೆ. ನೋಡಿ, ಇದೇ ಜ್ಯೋತಿ.
ಈ ಜ್ಯೋತಿ ಏನಕ್ಕಪ್ಪ ಹಚ್ತಾರೆ ಅಂತಂದ್ರೆ ಶನೇಶ್ವರನ ಮುಂದೆ ಈ ಜ್ಯೋತಿಯನ್ನು ಹಚ್ಚಬೇಕು, Anjaneya ನ ಮುಂದೆನೇ ಜ್ಯೋತಿಯನ್ನು ಹಚ್ಚಬೇಕು. ಬಂದ ತಕ್ಷಣ ಯಾರೇ ಭಕ್ತಾದಿಗಳು ಬಂದ ತಕ್ಷಣ ಮೊದಲು ಶನೇಶ್ವರನನ್ನು ದರ್ಶನ ಮಾಡಬೇಕು, ನಂತರ Anjaneya ನನ್ನು ದರ್ಶನ ಮಾಡಬೇಕು ಅನ್ನೋದು ಇದೊಂದು ವಿಶೇಷತೆ. ಇಲ್ಲಿ ಪೂರ್ವಿಕರ ಕಾಲದಿಂದ ನಡ್ಕೊಂಬಂದಂಥ ಒಂದು ಪದ್ಧತಿ. ಬರುವಂಥ ಭಕ್ತಾದಿಗಳು ನಾನು ಇಲ್ಲಿ ಹೆಂಗೆ ಪರಿಹಾರ ಮಾಡ್ಕೋಬೇಕು ಅಂತ ನೀವು ಬರ್ತೀರಾ, ಹೆಂಗೆ ನಾವು ಕಷ್ಟಗಳನ್ನು ತೀರಿಸ್ಕೋಬೇಕು ಅಂತ ಬರ್ತೀರಾ? ಬರೀ ಉಂಡಿ ಕಾಸು ಹಾಕ್ಬಿಟ್ರೆ, ಹರಕೆ ಕಟ್ಕೊಬಿಟ್ರೆ ನಿಮ್ಮ ಕಷ್ಟಗಳು ತೀರಲ್ಲ. ಈ ಜಾಗಕ್ಕೆ ಬಂದ ತಕ್ಷಣ ಮೊದಲನೆಯ ಪೂಜೆ ಶನೇಶ್ವರನ ದರ್ಶನ. ಶನೇಶ್ವರನ ದರ್ಶನ ಮಾಡೋ ಒಂದು ಆರತಿ ತಗೊಂಡು ನೋಡಿ, ಇದ್ರೊಳಗಡೆ ತುಪ್ಪ ಇದೆ, ಒಂದು ಜ್ಯೋತಿ ಉರಿತಾ ಇದೆ. ಬಂದ ತಕ್ಷಣ ಶನೇಶ್ವರನಿಗೆ ತುಪ್ಪದ ದೀಪವನ್ನು ಹಚ್ಚಿ. ತುಪ್ಪದ ದೀಪ ಯಾಕೆ ಹಚ್ತೀರಾ? ಈ ತುಪ್ಪ ಹೆಂಗೆ ಕರಗ್ತದೆ, ನಮ್ಮ ಕಷ್ಟಗಳು ಕರಗ್ತೇವೆ ಅಂತ, ಈ ಜ್ಯೋತಿ ಹೆಂಗೆ ಬೆಳಕಾಯ್ತದೆ, ನಮ್ಮನೆ ಬೆಳಕಾಯ್ತದೆ ಅಂತ ಒಂದು ಇದು ಬಹಳ ಶಕ್ತಿಯುತವಾದಂಥ ಪೂಜೆ. ಜನಗಳಿಗೆ ವಿಶೇಷವಾಗಿ ನಾನು ಇದು ತಿಳಿಸ್ತಾ ಇದ್ದೀನಿ. ನಾನು ಬಂದ ತಕ್ಷಣ ಜನ ಏನು ಮಾಡ್ತಾರೆ, ಕಾಲು ತೊಳ್ಕೊತಾರೆ, ಪಾದರಕ್ಷೆ ತೊಳ್ಕೊತಾರೆ, 1,000 ಉಂಡಿಗೆ ಹಾಕ್ತಾರೆ, ತಟ್ಟೆ ಕಾಸು ಹಾಕ್ತಾರೆ, ಕೈ ಮುಕ್ಕೊಂಡು ಮನೆ ಕಡೆಗೆ ಹೋಯ್ತೀರಾ. ಸತ್ಯನಸುಲ ಭಗವಂತನಿಗೆ ಏನು ಮಾಡ್ತೀರಾ ಇಲ್ಲಿ ಬಂದ ಮೇಲೆ? ನಿಮಗೆ ಎಂಥದೇ ಕಷ್ಟ ತೀರಬೇಕು ಅಂದರೆ ಬಂದ ತಕ್ಷಣ ಒಂದು ಜ್ಯೋತಿ ಆರಾಧನೆ ಮಾಡಿಸಿ ಭಗವಂತನಿಗೆ. ಒಂದು ಜ್ಯೋತಿ ಬೆಳಗದ್ನ ಕಲೀರಿ ಫಸ್ಟು. ನಂತರ ಎರಡನೆಯ ಪೂಜೆ ಶನೇಶ್ವರನಿಗೆ ಒಂದು ಎಳ್ಳೆಣ್ಣೆ ತಗೊಳ್ಳಿ. ಎಳ್ಳೆಣ್ಣೆ ತಗೊಂಡು ಶನೇಶ್ವರನಿಗೆ ಪ್ರತಿ ಕುಟುಂಬ ಬರ್ತೀರೋ ಒಂದು ಎಳ್ಳೆಣ್ಣೆ ತಗೊಳ್ಳಿ. ಎಳ್ಳೆಣ್ಣೆ ತಗೊಂಡು ಶನೇಶ್ವರನಿಗೆ ಎಳ್ಳೆಣ್ಣೆ ಸ್ನಾನ ಮಾಡಿಸಿ. ಅದ್ರ ವಿಶೇಷತೆ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಜಾಗದಲ್ಲಿ ಶನೇಶ್ವರನಿಗೆ ತಾಯಿ ಸ್ನಾನ ಮಾಡಿದ ತೈಲ ನಮ್ಮ ದೇಹದ ಒಳಗಡೆ ಹೋಯ್ತದೆ. ಪ್ರತಿಯೊಬ್ಬರು ಒಂದು ಎಳ್ಳೆಣ್ಣೆ ತಗೊಳ್ಳಿ. ಎಳ್ಳೆಣ್ಣೆ ತಗೊಳ್ಳಿ, ಶನೇಶ್ವರನಿಗೆ ಎಳ್ಳೆಣ್ಣೆ ಸ್ನಾನ ಮಾಡಿಸಿ. ಎಳ್ಳೆಣ್ಣೆ ಸ್ನಾನ ಮಾಡಿಸಿದ್ಮೇಲೆ ತಿರುಗಿ ಎಳ್ಳೆಣ್ಣೆ ನಾವು ನಿಮ್ಗೆ ವಾಪಸ್ ಕೊಡ್ತೀವಿ. ಅದನ್ನು ಮನೆಗೆ ತೊಗೊಂಡೋಗ್ಬೇಕು. ಡೈಲಿ ದಿನನಿತ್ಯ ಮನೆಯಲ್ಲಿ ನಮ್ಮ ತಾಯಂದಿರು ಅಡುಗೆಗೆ ಕಡಲೆಕಾಯಿ ಎಣ್ಣೆನ ಉಪಯೋಗಿಸ್ತಾ ಇರ್ತಾರೆ. ಈ ಸ್ನಾನ ಮಾಡಿಸಿದ ಎಳ್ಳೆಣ್ಣೆನ ಒಂದು 25 ಗ್ರಾಮ ಕಡಲೆಕಾಯಿ ಎಣ್ಣೆ ಒಳಗೆ ಮಿಕ್ಸ್ ಮಾಡಿ ಅದನ್ನು ಡೈಲಿ ಅದನ್ನು ಊಟ ಮಾಡಿ. ನಾವು ಸ್ನಾನ ಮಾಡಿದ ನೀರು ಡ್ರೈನೇಜ್ಗೆ ಹೋಯ್ತದೆ, ಭಗವಂತನಿಗೆ ಸ್ನಾನ ಮಾಡಿದ ತೈಲ ನಮ್ಮ ದೇಹದ ಒಳಗಡೆ ಹೋಯ್ತದೆ. ನಮ್ಮ ದೇಹದ ಒಳಗಡೆ ಹೋದರೆ ನಮ್ಮ ಜೀವನದಲ್ಲಿ ನಾವೇನು ಸಾಧನೆ ಮಾಡಬೇಕು ಅಂತ ಬಂದಿದ್ದೀವಿ, ನಮ್ಗೆ ಖಂಡಿತ ನಮ್ಗೆ ಆಯ್ತದೆ ಅದು. ಇದು ಸತ್ಯ ಸತ್ಯ ಸತ್ಯ. ಉದಾಹರಣೆ ನಾನು ಒಬ್ಬನೇನೆ. ಇವತ್ತೊಬ್ಬ ಭಿಕ್ಷುಕ ಆಗಿದ್ದವನು ಇವತ್ತು ಈ ಲಕ್ಷಾಂತರ ಜನಕ್ಕೆ ಅನ್ನ ಹಾಕೋಬೇಕು ಅಂತ ಒಬ್ಬ ಮಗ ಆಗಬೇಕು ಅಂದರೆ ಆ ತೈಲ ಸ್ನಾನ. ಯಾರೇ ಒಬ್ಬರು ಬರಲಿ, ಭಕ್ತರುಗಳು ಬರಲಿ, ಈ ಜಾಗಕ್ಕೆ ಮೊದಲು ತೈಲಾಭಿಷೇಕ ಮಾಡಿ, ತೈಲಾಭಿಷೇಕ ಮಾಡಿ ಎಳ್ಳೆಣ್ಣೆ ವಾಪಸ್ ಮನೆಗೆ ತೊಗೊಂಡೋಗಿ ಅಡುಗೆ ಕಡಲೆಕಾಯಿ ಎಣ್ಣೆಗೆ ಒಂದು 20 ಗ್ರಾಮು ಒಂದು 50 ಗ್ರಾಮ್ ಮಿಕ್ಸ್ ಮಾಡಿ ಅದನ್ನು ಡೈಲಿ ಉಪಯೋಗಿಸಿ. ಅದನ್ನು ನಿಮ್ಮ ನರಗಳ ದೌರ್ಬಲ್ಯ, ಪ್ರೇತ ಬಾಧೆ, ಮಾಟ ಮಂತ್ರ ಬಾಧೆ, ದುಷ್ಟ ಚಟ ಇರ್ತದೆ, ಯಜಮಾನರು ಕುಡಿತಾ ಇರ್ತಾರೆ, ಮಗ ಕೆಟ್ಟ ದಾರಿಲಿ ಇರ್ತಾನೆ, ಕೆಲವರು ಮೆಂಟ್ಲಂಗೆ ಆಡ್ತಾ ಇರ್ತಾರೆ, ಕೆಲವರು ಜ್ಞಾನ ಮಟ್ಟ ಇರಲ್ಲ, ದೃಷ್ಟಿದೋಷ ಕಳ್ಕೊಂಡಿರ್ತಾರೆ, ಹೆಂಗ್ ಬೇಕಂಗೆ ವಿಚಿತ್ರ ಮನೇಲಿ ಕಲಹ ಬಂದಿರ್ತದೆ, ದಾಂಪತ್ಯ ಜೀವನದಲ್ಲಿ ಮನೇಲಿ ಗಂಡ ಹೆಂಡತಿ ಹೊಂದಾಣಿಕೆ ಇರಲ್ಲ, ಕೆಲವರು ಗಂಡ ಮನೆ ಒಳಗೆ ಪ್ರಾಮಾಣಿಕವಾಗಿ ನಡ್ಕೋತಾ ಇದ್ರೆ ಹೆಂಡತಿ ಮನೆ ಒಳಗಡೆ ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ, ಮನೆ ಬಿಟ್ಟೋಗಿರ್ತಾರೆ. ಅದು ಎಷ್ಟೋ ಸಲ ಅದನ್ನು ಊಟ ಸೇವನೆ ಮಾಡಿದ ಮೇಲೆ ಅದನ್ನು ಮನೆ ಬಿಟ್ಟು ಹೋಗಿದಂತೂ ಹೆಂಡತಿ ಮನೆ ಬಂದು ಸಂಸಾರ ಮಾಡ್ತಾ ಇದ್ದಾರೆ. ಇಲ್ಲಿ ಬಂದು ಗೌರ್ಮೆಂಟ್ ಕೆಲಸ ಆಗಬೇಕು ಅಂತ ಬಂದು ಕೇಳ್ಕೊಂಡಿರ್ತಾರೆ. ಇಲ್ಲಿ ಎಲ್ಲದಕ್ಕೂ ತೈಲನೇ ಪರಿಹಾರ. ಇಲ್ಲಿ ಖಂಡಿತ ಹೇಳ್ತೀನಿ ಕೇಳಿ.
ಈ ಜಾಗದಲ್ಲಿ ಗೌರ್ಮೆಂಟ್ ಕೆಲಸ ಸಿಕ್ಕಿದೆ. ಎಷ್ಟೋ ಜನ ವಿದೇಶಕ್ಕೆ ಹೋಗಿರುವಂಥವ್ರು ಭಾಳ ಜನ ಇದ್ದಾರೆ. ಒಂದು ಮುಂದಿನ ದಿನಗಳಲ್ಲಿ ನಿಮ್ಗೇನು ಭವಿಷ್ಯ ಆಯ್ತದೆ, ನಿಮ್ಗೇನು ಒಳ್ಳೇದಾಯ್ತದೆ, ಆ ಅಂಜನದಲ್ಲಿ ನಿಮಗೆ ದೈವ ದೃಷ್ಟಿಯಿಂದ ಕಾಣಿಸ್ತದೆ ಅದು. ಈಗ ಭಕ್ತರುಗಳ ನೀವು ಬಾಯಲ್ಲಿ ಕೇಳಿದ್ದೀರಾ, ಇಷ್ಟೇ ದಿವ್ಸಕ್ಕೆ ನಮ್ಗೆ ಒಳ್ಳೇದಾಯಿತು, ಇಷ್ಟೇ ದಿವ್ಸಕ್ಕೆ ನಾವು ಬಂದಿದ್ದೋ, ಇಂಥ ಪ್ರಶ್ನೆ ಕೇಳೋದು ನಾವು, ಗುರುಗಳು ನಮಗೇನು ಹೇಳಲೇ ಇಲ್ಲ, ಅವರೇ ಹೇಳ್ಬಿಟ್ರು ಇಂಥದಕ್ಕೆ ಬಂದಿದೆ ಅಂತ. ಅದು ಅಂಜನದಲ್ಲಿ ಜ್ಯೋತಿಷ, ಅಂಜನಾ ಭವಿಷ್ಯ, ಅದು ಅಂಜನಾ ಸಂಭೂತ, ಅದು ನಮಗೆ ದೈವ ಶಕ್ತಿ ಕಾಣಿಸ್ತದೆ. ಅದು ಕನ್ನಡ ಸುವರ್ಣಾಕ್ಷರದಲ್ಲಿ ಅದನ್ನು ಅವರಿಗೆ ಭಕ್ತರುಗಳು ತೋರಿಸ್ತೀವಿ. ಅದೇ ಒಂದು ಸಂತೋಷ ಅವರಿಗೆ. ನಮ್ಮ ಜೀವನದಲ್ಲಿ ನಾವೇನೋ ಅಂದ್ಕೊಂಡು ಬಂದು ಇಲ್ಲಿಗೆ ನಾವು ನಂಬಿಕೆ ಇಲ್ಲ ಅಂತ ನಾವು ಬಂದು ಇಲ್ಲಿ ಗುರುಗಳ ಮುಂದೆ ಬಂದ ಮೇಲೆ ಅವ್ರ ಪ್ರಶ್ನೆ ಬರ್ಕೊಟ್ಟ ಮೇಲೆ ಅಪಾರವಾದ ಗೌರವ ಬತ್ತು, ಅಪಾರವಾದ ನಂಬಿಕೆ ಬತ್ತು. ಎಷ್ಟೋ ಜನಕ್ಕೆ ಭಕ್ತರುಗಳಿಗೆ ಒಳ್ಳೆಯದಾಗಿರುವಂಥ ಉದಾಹರಣೆಗಳು ಭಾಳ ಇದೆ. ಇಲ್ಲಿ ಬಂದು ನಾನು ಹೇಳೋದಿಷ್ಟೇ ನಿಮಗೆ, ನೀವು ಯಾರನ್ನ ಪರೀಕ್ಷೆ ಮಾಡೋಕೆ ಹೋಗ್ತೀರಾ, ಈ ದೈವ ನಮ್ಮ ಮುಂದೆ ಸತ್ಯಕ್ಷವಾಗಿ ಹೇಳ್ತೀನಿ ಕೇಳಿ. ಬಂದ ತಕ್ಷಣ ದೇವರ ಜಾಗವನ್ನು ಪರೀಕ್ಷೆ ಮಾಡಬೇಡಿ, ಬಂದ ತಕ್ಷಣ ನೀವು ನನ್ನನ್ನು ಪರೀಕ್ಷೆ ಮಾಡಬೇಡಿ. ನಾನು ನಿಮಗೆಲ್ಲರಿಗೂ ಒಂದೇ, ನಾನು ನೇರವಾಗಿ ಉತ್ತರ ಕೊಡ್ತೀನಿ. ಬನ್ನಿ ಕೂತ್ಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿ ಅಂದ್ಕೊಂಡಿದ್ದು ನಾನು ಬರಲಿಲ್ಲ ಅಂದರೆ ಅವತ್ತು ನಾನು ಈ ಒಂದು ಅಂಜನ ಭವಿಷ್ಯನ ಬಿಡೋಕೆ ರೆಡಿ ಇದ್ದೀನಿ ನಾವು ಖಂಡಿತ. ನಿಮಗೆ ಎಲ್ಲರಿಗೂ ಚಾಲೆಂಜ ಮಾಡಿ ಹೇಳ್ತೀನಿ ನಾನು. ಯಾರನ್ನ ಪರೀಕ್ಷೆ ಮಾಡ್ತೀರಿ, ಎಲ್ಲೆಲ್ಲೋ ಪರೀಕ್ಷೆ ಮಾಡ್ತೀರಾ, ನೀವು ನನ್ನನ್ನು ಪರೀಕ್ಷೆ ಮಾಡಿ ಬನ್ನಿ. ಆ ದೈವ ಕೊಟ್ಟಿರುವಂಥ ಶಕ್ತಿ ಅದು. ಪರಮಾತ್ಮಂದ ನಿಂತ್ಕೊಂಡು ಮಾತಾಡ್ತೀವೋ ಆ ಕೊಟ್ಟಿರೋ ವಿದ್ಯೆನ ಜನಗಳಿಗೆ ನಾನು ವಿವರಣೆ ಮಾಡಿ ಬೆಳೆಸಿ ಹೇಳ್ತಾ ಇದ್ದೀನಿ ಹೊರತು ನಿಮ್ಮ ಮನಸ್ಸಲ್ಲಿರೋದು ನಮ್ಗೆ ಹೆಂಗೆ ಗೊತ್ತಾಗ್ಬಿಡ್ತದೆ? ಆ ಜಾಗದಲ್ಲಿ ಆ ಪೀಠದಲ್ಲಿ ಕುತ್ಕೊಂಡಾಗ್ಲೇ ಅದು ನಮಗೆ ಶಕ್ತಿ ಗೊತ್ತಾಗುವಂಥದ್ದು. ಶಕ್ತಿ ನನಗೆ ತೋಳು ಬಲ ಇದೆ, ನನಗೆ ತೋಳಲ್ಲಿ ಬಲ ಇದೆ, ಹಣ ಇದೆ, ದುಡ್ಡಿದೆ ಅಂತ ನಾವು ನಡ್ಕೊಳ್ಳುವಂಥದ್ದಲ್ಲ. ತನ್ನ ಯುಕ್ತಿಯಿಂದ ಗೆಲ್ಲಬೇಕು. ಒಳ್ಳೆ ಯುಕ್ತಿ ಹಿಡ್ಕೊಂಡು, ಒಳ್ಳೆ ಜ್ಞಾನದಿಂದ, ಒಳ್ಳೆ ಮನಸ್ಸಿನಿಂದ, ಒಳ್ಳೆ ಪ್ರಾರ್ಥನೆ ಮಾಡಿಕೊಂಡು ಆ ಪರಮಾತ್ಮನ ಸನ್ನಿಧಿಗೆ ಬಂದು ಭಗವಂತನ ನೆರಳನ್ನು ನಿಮ್ಮ ದೇಹದ ಮೇಲೆ ಪ್ರತ್ಯಕ್ಷವಾಗಿ ಒಂದು ನೈಟು ತಂಗ್ಮಲ್ಗಿ ಶುಕ್ರವಾರ ಇಲ್ಲಿ ಪರಮಾತ್ಮನಿಗೆ ಎಳ್ಳೆಣ್ಣೆ ಸ್ನಾನ ಮಾಡಿಸಿ, Anjaneya ನಿಗೆ ಭಕ್ತಿಯಿಂದ ಅಭಿಷೇಕ ಮಾಡಿಸಿ, ಒಂದು ದೀಪವನ್ನು ಹಚ್ಚಿ ಪ್ರಾರ್ಥನೆ ಮಾಡ್ಕೊಂಡೋಯ್ತು ಅಂದರೆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಿದ್ದಾನೆ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನನ್ನ ಜನತೆಗೆ ಡಾಕ್ಟರ್ ಧನಂಜಯ ಗುರುಜಿ ಅವರಿಂದ ಹೃತ್ಪೂರ್ವಕ ಅಭಿನಂದನೆಗಳು. ಎಲ್ಲರಿಗೂ ಸಹ ಶರಣು ಶರಣಾರ್ಥಿ.